ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿನ Diwana Punch ಚಾನೆಲ್ನಲ್ಲಿ ಮನೋಲೋಕ ಈ ಒಂದು ಕಾರ್ಯಕ್ರಮದಲ್ಲಿ ತಂಬಾಕು ಸೇವನೆ, ಇದರಿಂದ ಉಂಟಾಗುವಂಥ ದುಷ್ಪರಿಣಾಮಗಳು ಹಾಗೂ ಇದಕ್ಕೆ ಚಿಕಿತ್ಸೆ, ಇದರ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಇವತ್ತು ಆಧುನಿಕ ವೈದ್ಯಕೀಯ ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಆಗುವ ಪೇಷಂಟ್ಸನ್ನು ಗಮನಿಸಿದರೆ ಹೆಚ್ಚಿನವರು ತಂಬಾಕು ಸೇವನೆ, ಮದ್ಯಪಾನ, ಗುಟ್ಕಾ ಸೇವನೆ, ಇದರಿಂದ ಉಂಟಾಗುವ ಕಾಂಪ್ಲಿಕೇಶನ್ಸ್, ಇದರಿಂದಾಗಿ ಆಸ್ಪತ್ರೆಗೆ ದಾಖಲಾಗ್ತಾರೆ. ಆದರೆ ಅವರಿಗೆ ಈ ಬಗ್ಗೆ ಮಾಹಿತಿ ಎಲ್ಲಿಯೂ ಇಲ್ಲ. ಅದರಲ್ಲಿಯೂ ಈ ತಂಬಾಕು ಸೇವನೆ ಎಲ್ಲರೂ ಹೇಳ್ತಾರೆ, ಸಿಗರೆಟ್ನಿಂದ ಸಮಸ್ಯೆ ಆಗುತ್ತೆ ಅಂತ ಹೇಳ್ತಾರೆ, ಗುಟ್ಕಾದಿಂದ ಸಮಸ್ಯೆ ಆಗುತ್ತೆ. ಏನೇನು ಸಮಸ್ಯೆಗಳು ಅಂತ ಜನಸಾಮಾನ್ಯರಿಗೆ ಸರಿಯಾದ ಅರಿವು ಇಲ್ಲ. ಆ ಕಾರಣದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ನೀವು ತಿಳ್ಕೊಳ್ಬೇಕಾದ ವಿಷಯ ಏನಂದರೆ, ಈ ತಂಬಾಕು, ಇದರಲ್ಲಿ ಎರಡು ಥರದ ತಂಬಾಕು ಬರುತ್ತೆ, ಹೊಗೆ ರಹಿತ ತಂಬಾಕು, ಹೊಗೆ ಸಹಿತ ತಂಬಾಕು ಅಂತ. ಹೊಗೆ ರಹಿತ ತಂಬಾಕು ಅಂತ ಹೇಳಿದರೆ ಈ ಗುಟ್ಕಾ, ಚೈನಿ ಕೈನಿ, ಈ ಅಡಿಕೆ ಜೊತೆಗೆ ಉಪಯೋಗಿಸುವ ತಂಬಾಕು, ಇದನ್ನು ನಾವು ಇಂಗ್ಲೀಷ್ನಲ್ಲಿ ಚೂವೆಬಲ್ tobacco ಅಂತ ಕರಿತೇವೆ. ನಶ್ಯ, ಇವೆಲ್ಲ ಹೊಗೆ ರಹಿತ ತಂಬಾಕು. ಹೊಗೆ ಸಹಿತ ತಂಬಾಕು ನಿಮಗೆಲ್ಲರಿಗೂ ಗೊತ್ತಿದೆ, ಸಿಗರೆಟು, ಬೀಡಿ, ಚುಟ್ಟ, ಇವೆಲ್ಲವೂ ಹೊಗೆ ಸಹಿತ ತಂಬಾಕಿನಲ್ಲಿ ಬರುತ್ತೆ. ಹೊಗೆ ರಹಿತ ತಂಬಾಕು, ಹೊಗೆ ಸಹಿತ ತಂಬಾಕು ಎರಡೂ ಕೂಡ ಜೀವಕ್ಕೆ ಅಪಾಯ ತರುವಂಥದ್ದು. ನಿಮಗೆ ಆಶ್ಚರ್ಯ ಆಗ್ಬೋದು, ಒಂದು ತುಂಡು ಸಿಗರೆಟ್ನಲ್ಲಿ ಸುಮಾರು 4000 ಕೆಮಿಕಲ್ಸ್ ಇದೆ. ಈ 4000 ಕೆಮಿಕಲ್ಸ್ನಲ್ಲಿ ಸುಮಾರು 60ಕ್ಕೂ ಹೆಚ್ಚು ಕೆಮಿಕಲ್ಸು ಕ್ಯಾನ್ಸರ್ ಕಾರಕ. ಬಹಳ ವಿಚಿತ್ರವಾದ ಪದಾರ್ಥಗಳು ಸಿಗರೆಟ್ನಲ್ಲಿ, ಈ ಬೇರೆ ಬೇರೆ ಈ ಕೈನಿ ಚೈನಿ ಇವೆಲ್ಲ ಈ ಪ್ಯಾಕೆಟ್ಸ್ ಏನಿದೆ ಅದರಲ್ಲಿ ವಿಚಿತ್ರವಾದ ಪದಾರ್ಥಗಳು, ಅಂದರೆ ಕ್ಯಾಡ್ಮಿಯಂ ಅಂತ ಹೇಳ್ತೇವೆ ಬ್ಯಾಟ್ರಿಯಲ್ಲಿರುವಂಥದ್ದು, ಮೆಥನಾಲ್ ಅಂತ ಹೇಳ್ತೇವೆ, ರಾಕೆಟ್ ಫ್ಯೂಯಲ್. ರಾಕೆಟನ್ನು ಮೇಲೆ ಕಳಿಸ್ಲಿಕ್ಕೆ ಮೆಥನಾಲ್ ಇದೆ, ನಮ್ಮನ್ನು ಮೇಲೆ ಕಳಿಸ್ಲಿಕ್ಕೆ ಮೆಥನಾಲು ಈ ಸಿಗರೆಟ್ನಲ್ಲಿ, ಗುಟ್ಕಾದಲ್ಲಿ ಇದೆ. ಫಾರ್ಮಲ್ ಡಿಹೈಡ್, ಅಮೋನಿಯಾ, ಪಾಯ್ಖಾನೆ ತೊಳೆಯುವಂಥದ್ದು ಇವೆಲ್ಲ, ಆರ್ಸೆನಿಕ್, ಇಲಿಪಾಷಣ, ಹೀಗೆ ಹಲವಾರು ಕಲ್ಮಶ ಪದಾರ್ಥಗಳು ಇವು ಕ್ಯಾನ್ಸರ್ಗಳನ್ನು. ಈಗ ನೀವು ಈ ಬೇರೆ ಬೇರೆ ಕ್ಯಾನ್ಸರ್ಗಳ ಕಾರಣಗಳನ್ನು ಗಮನಿಸಿದರೆ ಹಲವಾರು ಕ್ಯಾನ್ಸರ್ಗಳು, ಈಗ ಬಾಯಿಯ ಕ್ಯಾನ್ಸರ್ ಇರ್ಬೋದು, ತುಟಿಯ ಕ್ಯಾನ್ಸರ್ ಇರ್ಬೋದು, ವಸಡುಗಳ ಕ್ಯಾನ್ಸರ್ ಇರ್ಬೋದು, ಹಾಗೆ ಈ ಥ್ರೋಟ್, ಧ್ವನಿ ಪೆಟ್ಟಿಗೆ ಇದರ ಕ್ಯಾನ್ಸರ್ ಇರ್ಬೋದು, ಅನ್ನನಾಳದ ಕ್ಯಾನ್ಸರ್ ಇರ್ಬೋದು, ಹೊಟ್ಟೆಯ ಕ್ಯಾನ್ಸರ್ ಇರ್ಬೋದು, ಸಣ್ಣ ಕರಳು ದೊಡ್ಡ ಕರಳು ಇದರ ಕ್ಯಾನ್ಸರ್ಸ್ ಇರ್ಬೋದು. ಇವೆಲ್ಲವೂ ಈ ಜಿಗಿಯುವ ತಂಬಾಕಿನಿಂದ ಬಹಳ ಜಾಸ್ತಿ ಆಗುತ್ತೆ. ಯಾಕಂದರೆ ಈ ಜಿಗಿಯುವ ತಂಬಾಕು ಏನು ಮಾಡುತ್ತಂದರೆ, ಇಡೀ ದಿನ ಕೆಲವರು ಆ ತಂಬಾಕನ್ನು ಬಾಯಲ್ಲಿ ಇಟ್ಕೊಂಡಿರ್ತಾರೆ, ಆ ರಸವನ್ನು ನುಂಗ್ತಾರೆ. ಇದು ನಮ್ಮ ಕರುಳು, ನಮ್ಮ ಹೊಟ್ಟೆ ಇಲ್ಲಿಗೆಲ್ಲ ಹೋಗಿ ಕ್ಯಾನ್ಸರನ್ನು ಉಂಟು ಮಾಡುತ್ತೆ ಅಂತ ರಿಸರ್ಚ್ ಹೇಳುತ್ತೆ. ಅದೇ ರೀತಿ ಮಾಮೂಲಿ ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್ ಅಂತ ನೀವೆಲ್ಲ ಕರಿತೀರ, ಇದು ಕೂಡ ಜಾಸ್ತಿ. ಯಾರು ಗುಟ್ಕಾ ಚೂ ಮಾಡ್ತಾರೆ ಅವರಲ್ಲಿ ಜಾಸ್ತಿ. ಇನ್ನು ಹೊಗೆ ಸಹಿತ ತಂಬಾಕು ನೀವೆಲ್ಲ ತಿಳ್ಕೊಂಡಿದ್ದೀರಾ. ಇದರಲ್ಲಿ ಪ್ರಮುಖವಾದ ಸಮಸ್ಯೆ ಅಂತ ಹೇಳಿದರೆ ಲಂಗ್ ಕ್ಯಾನ್ಸರ್. ಅದಕ್ಕೂ ಪ್ರಮುಖವಾಗಿ ನಮ್ಮ ಆಸ್ಪತ್ರೆಗಳಿಗೆ ಪದೇ ಪದೇ ಅಡ್ಮಿಟ್ ಆಗುವಂಥ ಆಸ್ತಮಾ ತೊಂದರೆ, ಕ್ರೋನಿಕ್ ಒಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್ ಅಂತ ಹೇಳ್ತೇವೆ, ಉಬ್ಬಸದ ತೊಂದರೆ, ಉಸಿರಾಟಕ್ಕೆ ಕಷ್ಟ ಆಗುವಂಥ ಸಮಸ್ಯೆಗಳು, ಮೆಟ್ಲು ಹತ್ತಕ್ಕಾಗಲ್ಲ ಇವ್ರಿಗೂ, ಮೆಟ್ಲು ಹತ್ತಕ್ಕೆ ಶುರು ಮಾಡಿದ ಕೂಡಲೇ ಉಸಿರು ಜಗೆತ ಶುರುವಾಗುತ್ತೆ. ಇಂಥವೆಲ್ಲ ಏನು ಮಾಡುತ್ತಂದರೆ ಇದಕ್ಕೆ ಪ್ರಮುಖವಾದ ಕಾರಣ ಈ ಹೊಗೆ ಸಹಿತ ತಂಬಾಕು, ಹಾಗೆಯೇ ಲಂಗ್ ಕ್ಯಾನ್ಸರು. ಸೊ ನೀವು ಏನು ತಿಳ್ಕೊಳ್ಬೇಕು ಅಂದರೆ, ಈ ಬಹಳ ವಿಚಿತ್ರವಾದ ಒಂದು ವಿಷಯ ಏನಂದರೆ ಪ್ಯಾಸಿವ್ ಸ್ಮೋಕಿಂಗ್ ಅಂತ ಹೇಳ್ತೇವೆ. ಯಾರು ಸ್ಮೋಕ್ ಮಾಡಲ್ಲ, ಯಾರು ಈ ಸ್ಮೋಕ್ ಮಾಡ್ತಾ ಇರುವವರ ಜೊತೆ ಇರ್ತಾರೆ ಅವ್ರಿಗೂ ಕೂಡ ಇವೆಲ್ಲ ತೊಂದರೆಗಳು ಬರೋ ಚಾನ್ಸಸ್ ಇದೆ. ಯಾರು ಸ್ಮೋಕ್ ಮಾಡ್ತಾರೆ ಅವರಿಗೆ, ಅವರ ಮನೆಯವರಿಗೆ ಆಸ್ತಮಾ ತೊಂದರೆ ಜಾಸ್ತಿ. ಯಾರು ಸ್ಮೋಕ್ ಮಾಡ್ತಾರೆ ಅವರ ಮನೆಯವರಿಗೆ COPD ಅಂತ ಕರಿತೇವೆ, ಅಂದರೆ ಈ ಕ್ರೋನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್, ಇದು ಚಾನ್ಸಸ್ ಜಾಸ್ತಿ. ಹಾಗೆ ಅಂದರೆ ಈ ಸ್ಮೋಕಿಂಗ್ ಎಷ್ಟು ಡೇಂಜರಸ್ಸು, ಸ್ಮೋಕರ್ಸ್ ಹತ್ತಿರ ಇರೋರ್ದು ಕೂಡ ಅಷ್ಟೇ ಡೇಂಜರಸ್ಸು ಅನ್ನೋದನ್ನು ನೀವು ತಿಳ್ಕೊಳ್ಬೇಕು. ಸೊ ಒಟ್ಟಿನಲ್ಲಿ ಹಲವು ಕ್ಯಾನ್ಸರ್ಗಳನ್ನು, ಹಲವು ಆರೋಗ್ಯದ ತೊಂದರೆಗಳನ್ನು ಉಂಟು ಮಾಡುವ ಈ ತಂಬಾಕು, ಇದನ್ನು ಬಿಡಲಿಕ್ಕೆ ಜನ ಭಾಳ ಕಷ್ಟಪಡ್ತಾರೆ. ಯಾಕೆ ಕಷ್ಟಪಡ್ತಾರೆ ಅಂತ ಹೇಳಿದರೆ, ಹಿಂತೆಗೆತದ ಚಿಹ್ನೆಗಳು ಅಂತ ಹೇಳ್ತೇವೆ, ವಿಡ್ರಾಲ್ ಸಿಂಪ್ಟಮ್ಸ್ ಅಂತ. ಕೈಕಾಲು ನಡುಗುತ್ತೆ, ಕಿರಿಕಿರಿ ಆಗುತ್ತೆ ಮನಸ್ಸಿಗೆ, ಸಿಟ್ಟು ಬರುತ್ತೆ, ಕೆಲವರಿಗೆ ಪಾಯ್ಖಾನೆನೇ ಆಗಲ್ಲ. ಸಿಗರೆಟ್ ಸೇದದೇ ಇದ್ದರೆ ಅಥವಾ ಗುಟ್ಕಾ ತಗೊಳ್ಳದೇ ಇದ್ದರೆ ಪಾಯ್ಖಾನೆ ಸರಿಯಾಗಿ ಆಗಲ್ಲ, ಮಲಬದ್ಧತೆ ಉಂಟಾಗುತ್ತೆ. ಇದನ್ನು ಬಿಟ್ಟಾಗ ಅವರಿಗೆ ಯೋಚನೆನೇ ಮಾಡೋಕ್ಕಾಗಲ್ಲ ಅಂತ ಕೆಲವರು ಹೇಳ್ತಾರೆ. ಸೊ ಇದು ವಿಡ್ರಾವಲ್ ಸಿಂಪ್ಟಮ್ಸ್ ಅಂತ ಹೇಳ್ತೇವೆ, ಹಿಂತೆಗೆತದ ಚಿಹ್ನೆಗಳು ಅಂತ. ಆಧುನಿಕ ವೈದ್ಯಕೀಯ ವಿಜ್ಞಾನವು ಈ ಒಂದು ಪದಾರ್ಥಗಳನ್ನು ಬಿಡಲಿಕ್ಕೆ ಚಿಕಿತ್ಸೆಗಳನ್ನು, ಬಹಳಷ್ಟು ಸಂಶೋಧನೆಗಳನ್ನು ಮಾಡಿ ವಿಶ್ವ ಆರೋಗ್ಯ ಸಂಸ್ಥೆ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಜನಸಾಮಾನ್ಯರಿಗೆ ತಿಳಿಸ್ಲಿಕ್ಕೆ ವೈದ್ಯರಿಗೆ ಹೇಳಿದೆ. ಯಾರು ತಂಬಾಕು ಬಿಡಬೇಕು ಅಂತ ಇರ್ತೀರಾ ನೀವುಗಳು, ನಮ್ಮ ರಾಜ್ಯಾದ್ಯಂತ ಜಿಲ್ಲಾ ಆಸ್ಪತ್ರೆಗಳಲ್ಲಿ tobacco cessation ಕ್ಲಿನಿಕ್ ಅಂತ ಇದೆ. ಇಲ್ಲಿ ಏನು ಮಾಡ್ತಾರೆ ಹೇಳ್ತೇನೆ ನಿಮಗೆ. ನೀವು ಎಷ್ಟು ಸಿಗರೇಟ್ ತಗೊಳ್ತೀರಾ ಅಥವಾ ಎಷ್ಟು ಗುಟ್ಕಾ ತಗೊಳ್ತೀರಾ ಅನ್ನೋದರ ಬಗ್ಗೆ ಮಾಹಿತಿಯನ್ನು ಕೇಳ್ತಾರೆ. ಆ ಮಾಹಿತಿಯನ್ನು ನೋಡಿ ನಿಮಗೆ ನಿಕೋಟಿನ್ ರೀಪ್ಲೇಸ್ಮೆಂಟ್ ಥೆರಪಿ ಅಂತ ಹೇಳ್ತಾರೆ. ಜಿಗಿಯುವ ತಂಬಾಕು ಇವು ಅಥವಾ ಈ ಸೇದುವ ತಂಬಾಕು ಏನಿದೆ, ಇದರ ಬದಲಿಗೆ ಪ್ಯೂರ್ ನಿಕೋಟಿನ್ ಚೂಯಿಂಗ್ ಗಮ್ಸ್ಗಳನ್ನು ಅಥವಾ ಲೊಸೆಂಜಸ್. ಲೊಸೆಂಜಸ್ ಅಂದರೆ ನೀವು ಸ್ಟ್ರೆಪ್ಸಿಲ್, ವಿಕ್ಸ್ ತಿಂತಿರಲ್ಲ, ಇದು ಆ ಥರದ್ದು ಇದನ್ನು, ಅಥವಾ ನಿಕೋಟಿನ್ ಪ್ಯಾಚ್ ಅಂತ ಹೇಳ್ತಾರೆ, ಇಲ್ಲಿ ಹಾಕಿಬಿಡ್ತಾರೆ ಅದನ್ನು. ಆ ಪ್ಯಾಚನ್ನು ಹಾಕಿ ನೀವು ಸೇದುವುದು ಅಥವಾ ಜಿಗಿಯುವುದನ್ನು ಬಿಡಬೇಕಾಗತ್ತೆ. ಈ ನಿಕೋಟಿನ್ ರೀಪ್ಲೇಸ್ಮೆಂಟ್ ಏನು ಮಾಡುತ್ತಂದರೆ, ನೀವು ಸಡನ್ನಾಗಿ tobacco ಬಿಟ್ಟಾಗ ವಿಡ್ರಾವಲ್ ಸಿಂಪ್ಟಮ್ಸ್ ಏನಾಗುತ್ತೆ ನೋಡಿ. ನೀವು ತಿನ್ನುವ ಸಿಗರೆಟು, ನೀವು ತಿನ್ನುವ ಗುಟ್ಕಾ ಅಥವಾ ಸ್ಮೋಕ್ ಮಾಡುವ ಸಿಗರೆಟ್ನಲ್ಲಿ ಇರುವಂಥದ್ದು ಭಾಳಷ್ಟು ಕಲ್ಮಶ ಪದಾರ್ಥಗಳಿರುತ್ತೆ. ಅದರಲ್ಲಿ ನಿಕೋಟಿನ್ ಒಂದು, ನಿಕೋಟಿನಿಂದಲೇ ಭಾಳ ಸಮಸ್ಯೆ ಆಗೋದು. ಸೊ ಈ ನಿಕೋಟಿನ್ನನ್ನು, ಪ್ಯೂರ್ ನಿಕೋಟಿನ್ನು, ಸೇಫ್ ನಿಕೋಟಿನನ್ನು ಕೊಡ್ತಾರೆ. ಇದು ನಿಕೋಟಿನ್ ರೀಪ್ಲೇಸ್ಮೆಂಟ್ ಅಂತ ಚೂಯಿಂಗಮ್ ಮೂಲಕ. ಆದರೆ ಇದನ್ನು ಕೂಡ ಭಾಳ ದಿನ ಕೊಡಲ್ಲ ಅವರು, 6 ವಾರದಲ್ಲಿ ಕಮ್ಮಿ ಕಮ್ಮಿ ಮಾಡ್ತಾರೆ. ಮೊದಲು 4 ಚಿಕ್ಲೆಟ್, ನೀವು ಒಂದು ಚಿಕ್ಲೆಟ್ ಅಂದರೆ ಗೊತ್ತಲ್ಲ ನಿಮಗೆ, ಚೂಯಿಂಗಮ್, ಒಂದು ಚೂಯಿಂಗಮ್ ಕೊಡ್ತಾರೆ, ದಿನಕ್ಕೆ 4 ಇರುತ್ತೆ. ಒಂದು ವಾರ ಬಿಟ್ಟು 2-3 ಮಾಡ್ತಾರೆ, ಇನ್ನೊಂದು ವಾರ ಬಿಟ್ಟು 2 ಮಾಡ್ತಾರೆ, ಹೀಗೆ ಕಮ್ಮಿ ಕಮ್ಮಿ ಮಾಡ್ತಾ ಬರ್ತಾರೆ. ಹಾಗೆಯೇ ತಂಬಾಕು ನಿಲ್ಲಿಸುವಾಗ ಮನಸ್ಸಿಗೆ ಬಹಳ ಟೆನ್ಷನ್ ಥರ ಆಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ಕೆಲವು ಮಾತ್ರೆಗಳು, ಟೆನ್ಷನ್ ಕಡಿಮೆ ಮಾಡುವ ಮಾತ್ರೆಗಳನ್ನು, ನಾರ್ಟ್ರಿಪ್ಟಿಲಿನ್ ಅಂತಾರೆ, ಬ್ಯೂಪ್ರೋಪಿಯೋನ್ ಅಂತಾರೆ, ಈ ಥರದ ಮಾತ್ರೆಗಳನ್ನು ವೈದ್ಯಕೀಯ ಸಹಾಯದೊಂದಿಗೆ, ವೈದ್ಯಕೀಯ ಮೇಲ್ವಿಚಾರಣೆಯೊಂದಿಗೆ ನಿಮಗೆ ಕೊಡ್ತಾರೆ. ಸೊ ಇದನ್ನು ರೆಗ್ಯುಲರ್ ಆಗಿ ತಗೊಳ್ಳುವಾಗ ಆಶೆ ಕೂಡ ಕಡಿಮೆ ಆಗುತ್ತೆ. ಇದರ ಜೊತೆಗೆ ನಿಮಗೆ ಒಂದು ಕ್ವಿಟ್ ಡೇಟ್ ಮಾಡಲಿಕ್ಕೆ ಹೇಳ್ತಾರೆ, ಇಂತಿಂಥ ತಾರೀಕಿನೊಂದಿಗೆ ಒಳಗೆ ನಾನು ಸಂಪೂರ್ಣವಾಗಿ ತಂಬಾಕನ್ನು ಬಿಡ್ತೇನೆ ಅಂತ. ಇದನ್ನು ನೀವು ಬೇರೆಯವ್ರ ಹತ್ರ ಹೇಳಲಿಕ್ಕೆ ಹೇಳ್ತಾರೆ, ಇದನ್ನು ಘೋಷಿಸಲಿಕ್ಕೆ ಹೇಳ್ತಾರೆ. ಹಾಗೆಯೇ ಈ ತಂಬಾಕು ಸೇವನೆ ಆಗುವಾಗ ಅದನ್ನು ಹೇಗೆ, ಆ ತಂಬಾಕು ಸೇವನೆ ಆಸೆ ಆಗುವಾಗ ಅದನ್ನು ಹೇಗೆ ಕಂಟ್ರೋಲ್ ಮಾಡಬೇಕು ಅಂದರೆ, ನಿಮ್ಮ ಮೈಂಡನ್ನು ಡಿಸ್ಟ್ರಾಕ್ಟ್ ಮಾಡೋದು, ಆ ಸಂದರ್ಭದಲ್ಲಿ ನೀರು ಕುಡಿದು ಹೊಟ್ಟೆ ತುಂಬಿಸ್ಕೊಂಡು ನೀವು ಆ ಯೋಚನೆಯನ್ನು ಮರೆತು ಬಿಡೋದು, ಡೀಪ್ ಬ್ರೀದಿಂಗ್ ಮಾಡೋದು ಟೆನ್ಷನ್ ಆಗುವಾಗ, ಇದರ ಬಗ್ಗೆ ಎಲ್ಲ ಹೇಳಿಕೊಡ್ತಾರೆ. ಒಟ್ಟಿನಲ್ಲಿ ಈ ತಂಬಾಕು ವರ್ಜಿಸುವುದಕ್ಕೆ ನಮ್ಮ ಸರ್ಕಾರ ಅಲ್ಲಲ್ಲಿ ಈ ತಂಬಾಕು ನಿಲ್ಲಿಸುವ ಯೋಜನೆಗಳನ್ನು, tobacco cessation ಕ್ಲಿನಿಕ್ಕನ್ನು ಮಾಡಿದ್ದಾರೆ. ಜಿಲ್ಲಾ ಆಸ್ಪತ್ರೆ, ತಾಲೂಕು ಆಸ್ಪತ್ರೆ, ಹಾಗೆ ನಮ್ಮ AV Baliga ಸ್ಮಾರಕ ಆಸ್ಪತ್ರೆಯಲ್ಲೂ ಕೂಡ ಇದಕ್ಕೆ ಚಿಕಿತ್ಸೆ ಲಭ್ಯವಿದೆ. ಜನಸಾಮಾನ್ಯರು ಇದರ ಉಪಯೋಗವನ್ನು ಸರಿಯಾಗಿ ಪಡೆದುಕೊಳ್ಳಬೇಕು. ಈ tobacco cessation, ಈ ತಂಬಾಕನ್ನು ವರ್ಜಿಸಿ ಕ್ಯಾನ್ಸರ್ ರಹಿತ ಜೀವನ, ಆರೋಗ್ಯದ ಸಮಸ್ಯೆಗಳು ಅಂದಾಗ ಇನ್ನೊಂದು ಮರ್ತೋಯ್ತು ನನಗೆ, ಹಾರ್ಟ್ ಅಟ್ಯಾಕ್ಸ್ ಕೂಡ ಜಾಸ್ತಿ ಈ ಸ್ಮೋಕಿಂಗಿಂದ ಆಗುತ್ತೆ, ಸ್ಟ್ರೋಕ್ ಸೈಡ್ ಹೋಗೋದು ಇದು ಕೂಡ ಸ್ಮೋಕಿಂಗಿಂದ ಆಗುತ್ತೆ, ಗುಟ್ಕಾ ಸೇವನೆಯಿಂದ BP ಜಾಸ್ತಿ ಆಗುತ್ತೆ, ಸ್ಟ್ರೋಕ್ ಆಗುತ್ತೆ. ಒಟ್ಟಿನಲ್ಲಿ ಇದು ನಾನಾ ನಮೂನೆಯ ಆರೋಗ್ಯದ ತೊಂದರೆಗಳಿಗೆ ಕಾರಣವಾಗಿದೆ. ಆದ್ದರಿಂದ ತಂಬಾಕನ್ನು ವರ್ಜಿಸಿ ತಂಬಾಕು ರಹಿತ ಜೀವನವನ್ನು ಮಾಡಿ ಅಂತ ನಾನು ನಿಮಗೆ ಕೇಳ್ಕೊಳ್ತೇನೆ.
ಇವತ್ತಿನ ಈ Diwana Punch ಇದರ ಮನೋಲೋಕ ಕಾರ್ಯಕ್ರಮ ಇಲ್ಲಿಗೆ ನಿಲ್ಲಿಸ್ತೇನೆ. ನಮ್ಮ ಈ ಚಾನೆಲ್ ಶ್ರೀರಾಮ್ ದಿವಾನ ನಾನು ಕಂಡಂತಹ ಅತ್ಯುತ್ತಮ ಪತ್ರಕರ್ತರಲ್ಲಿ ಒಬ್ಬರು. ಅವರು ಜನಸಾಮಾನ್ಯರ ಒಳಿತಿಗಾಗಿ ಈ ಒಂದು ಚಾನಲನ್ನು ತೆಗೆದಿದ್ದಾರೆ. ವಿವಿಧ ಮಾನಸಿಕ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಪ್ರತಿ ವಾರ ನಾನು ನಿಮ್ಮ ಮುಂದೆ ಇದ್ದೇನೆ. ನಮ್ಮ ಈ Diwana Punch ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.